ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದ ಬಾರಿಯ bigg boss ಸೀಸನ್ ಹಿಂದೆಂದೂ ನೋಡಿರದ ಕೆಲವೊಂದಿಷ್ಟು ವಿಷಯಗಳಿಗೆ ಸಾಕ್ಷಿಯಾಗಿತ್ತು. ಗಲಾಟೆ ಆಗಿರಬಹುದು, TRP ವಿಷಯದಲ್ಲಿ ಆಗಿರಬಹುದು, ಅಥವಾ ವೀಕ್ಷಕರನ್ನ ಸೆಳೆಯೋ ವಿಷಯದಲ್ಲಿ ಆಗಿರಬಹುದು, ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಸದ್ ಮಾಡಿತ್ತು. ಅದರಲ್ಲೂ bigg boss ಸೀಸನ್ 10ರಲ್ಲಿ ಭಾಗಿಯಾಗಿದ್ದ ಒಬ್ಬೊಬ್ಬ ಸ್ಪರ್ಧಿ ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದ್ರು. ಯಾವುದ್ರಲ್ಲೂ ನಾವೇನೂ ಕಮ್ಮಿ ಇಲ್ಲ ಅನ್ನುವಂತಿದ್ರು. ಅದರಲ್ಲೂ ವಿನಯ್, ಕಾರ್ತಿಕ್ ಹಾಗೂ sangeetha ಈ ಮೂವರ ನಡುವಿನ ಜಿದ್ದನ್ನ ಮಾತ್ರ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇಡೀ bigg boss ಮನೆಯಲ್ಲಿ ಒಂಟಿ ಸಿಂಹದಂತೆ ಇದ್ದವರು ನಟಿ sangeetha ಶೃಂಗೇರಿ. ಇಡೀ ಮನೆಯ ಸದಸ್ಯರ ವಿರೋಧ ಕಟ್ಕೊಂಡಿದ್ದ ನಟಿ sangeetha ಯಾವುದಕ್ಕೂ ಎದೆಗುಂದಿರ್ಲಿಲ್ಲ. ಇದೆಲ್ಲ ಆಗಿ ಸುಮಾರು 6-7 ತಿಂಗಳುಗಳೇ ಆಗೋಯ್ತು. bigg boss ಸೀಸನ್ 11 ಶುರುವಾಗುವುದಕ್ಕೂ ಸಕಲ ತಯಾರಿ ನಡೀತಿದೆ. ಆದ್ರೆ ಇವರ ಮಧ್ಯೆ ಶುರುವಾಗಿದ್ದ ದ್ವೇಷ ಮಾತ್ರ ಇನ್ನೂ ನಿಂತಂತೆ ಕಾಣ್ತಾ ಇಲ್ಲ. bigg boss ಮನೆಯಲ್ಲಿ ಶುರುವಾಗಿದ್ದ ಸಮರ ಹೊರಗೆ ಬಂದ ಮೇಲೂ ನಿಂತಂತೆ ಕಾಣ್ತಿಲ್ಲ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೊನ್ನೆ ಮೊನ್ನೆ ನಡೆದ ಸಮಾರಂಭ. ನಟಿ ಸಿರಿ ಇತ್ತೀಚೆಗಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಬಹುಕಾಲದ ಗೆಳೆಯನ ಜೊತೆ ಸಿಂಪಲ್ ಆಗಿ ಮದುವೆ ಆಗಿದ್ರು. ತಮ್ಮ ಮದುವೆ ದಿನದಂದು ಬಹುತೇಕರಿಗೆ ಆಹ್ವಾನ ನೀಡಿರ್ಲಿಲ್ಲ. ತಮ್ಮ ಕುಟುಂಬದ ತೀರಾ ಆಪ್ತರಿಗೆ ಮಾತ್ರ ಆಹ್ವಾನ ನೀಡಿದ್ರು. ಹೀಗಾಗಿ ನಟಿ ಸಿರಿ ಮದುವೆಗೆ ಅವರ ಸ್ನೇಹಿತರೇ ಹೋಗಿರ್ಲಿಲ್ಲ. ಇದೇ ಕಾರಣಕ್ಕೆ ತಮ್ಮ ಆಪ್ತ ಬಳಗಕ್ಕೊಂದು ಪಾರ್ಟಿ ಹಮ್ಮಿಕೊಂಡಿದ್ರು. ಈ ಪಾರ್ಟಿಯಲ್ಲಿ bigg boss ಸೀಸನ್ 10ರ ಬಹುತೇಕ ಸ್ಪರ್ಧಿಗಳು ಭಾಗಿಯಾಗಿದ್ರು. ಆದ್ರೆ ನಟಿ sangeetha ಮಾತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಈಗ ಇದೇ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದು. ನಟಿ sangeetha ಸಿಟ್ಟು ಇನ್ನೂ ಕಮ್ಮಿ ಆಗಿಲ್ವಾ, 6 ತಿಂಗಳಾದ್ರೂ ದ್ವೇಷ ಮರೆತಿಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, bigg boss ಸೀಸನ್ 10ರ ಸ್ಪರ್ಧಿಗಳು ಹೀಗೆ ಒಬ್ರಿಗೊಬ್ರು ಭೇಟಿಯಾಗ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಹಲವು ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ನಟಿ ತನೀಶಾ ಹೊಸ ಜ್ಯುವೆಲರಿ ಶಾಪ್ ಓಪನ್ ಮಾಡಿದಾಗಲೂ ಎಲ್ಲ ಸ್ಪರ್ಧಿಗಳು ಬಂದಿದ್ರು. ಆದ್ರೆ ಇಲ್ಲೂ sangeetha ಶೃಂಗೇರಿಯ ಸುಳಿವು ಇರಲಿಲ್ಲ. ಆದ್ರೆ ಈ ಕಾರ್ಯಕ್ರಮಕ್ಕೆ ನಟಿ ತನೀಶಾ ಆಹ್ವಾನ ಕೊಟ್ಟಿದ್ರಾ ಇಲ್ವಾ ಅನ್ನೋದು ಸಹ ಗೊತ್ತಿಲ್ಲ. ಯಾಕಂದ್ರೆ ತನೀಶಾ ಮತ್ತು ಸಂಗೀತಾಗೆ ಅಷ್ಟಕ್ಕಷ್ಟೇ, ಒಬ್ರನ್ನೊಬ್ರು ಕಂಡ್ರೆ ಉರಿದ್ ಬೀಳ್ತಾ ಇದ್ರು. ಹೀಗಾಗಿ ತನೀಶಾ ಆಹ್ವಾನ ಕೊಟ್ಟಿದ್ದಾರೆ ಅಂತ ಹೇಳೋದು ಕಷ್ಟನೇ. ಹಾಗೆಯೇ ವಿನಯ್ ಕೂಡ ತಮ್ಮ ಹುಟ್ಟಿದ ಹಬ್ಬವನ್ನ ಅದ್ಧೂರಿಯಾಗಿ ಮಾಡ್ಕೊಂಡಿದ್ರು. ಈ ವೇಳೆ ಕೂಡ ಎಲ್ಲ ಸ್ಪರ್ಧಿಗಳು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲೂ sangeetha ಕಾಣಿಸಿರ್ಲಿಲ್ಲ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಬಿಗ್ ಬಾಸ್ನಿಂದ ಹೊರಗೆ ಬಂದ ಮೇಲೆ ಎಲ್ಲೂ ಕೂಡ ಇತರೆ ಸ್ಪರ್ಧಿಗಳ ಜೊತೆ ನಟಿ sangeetha ಕಾಣಿಸ್ಕೊಂಡಿಲ್ಲ, ಯಾರೊಬ್ಬರ ಕಾರ್ಯಕ್ರಮಕ್ಕೂ ಹೋಗಿಲ್ಲ. ಆತ್ಮೀಯರೇ, ಕಾರ್ತಿಕ್ ಆಗಲಿ, ತನೀಶಾ ಆಗಲಿ ಅಥವಾ ವಿನಯ್ ಆಗಲಿ, ಇವ್ರು ಯಾರ ಜೊತೆಗೂ sangeetha ಒಡನಾಟ ಅಷ್ಟಕ್ಕಷ್ಟೇ ಇತ್ತು ಬಿಡಿ. sangeetha ಕಂಡ್ರೆ ಅವರಿಗೆ ಆಗ್ತಿರ್ಲಿಲ್ವೇನೋ ಅಥವಾ ಸಂಗೀತಾಗೆ ಅವ್ರನ್ ಕಂಡ್ರೆ ಆಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಒಟ್ನಲ್ಲಿ ಒಬ್ಬರ ಮುಖ ಕಂಡ್ರೆ ಒಬ್ರು ಸಹಿಸಿಕೊಳ್ಳಲಾಗದಷ್ಟು ಸಿಟ್ಟಾಗ್ತಾ ಇದ್ರು.
ಆದರೆ ನಟಿ sangeetha ಒಂದಿಷ್ಟು ಬ್ಯುಸಿಯಾಗಿದ್ದಿದ್ದು, ಮನಸ್ಸು ಬಿಚ್ಚಿ ಮಾತನಾಡ್ತಿದ್ದಿದ್ದು ಮಾತ್ರ ನಟಿ ಸಿರಿ ಜೊತೆಗೆ. ಅಕ್ಕನ ಸ್ಥಾನ ಕೊಟ್ಟು ಎಲ್ಲ ವಿಷಯವನ್ನು ಶೇರ್ ಮಾಡ್ತಾ ಇದ್ರು. ಇದೇ ಕಾರಣಕ್ಕೆ ಸಿರಿಯವರು ಕೂಡ ನಟಿ sangeetha ಶೃಂಗೇರಿಯವರೇ ಗೆಲ್ಬೇಕು ಅಂತ ಹೇಳಿದ್ರು. ಹೀಗೆ ಇವರಿಬ್ಬರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಇತ್ತು. ಹೀಗಾಗಿಯೇ ನಟಿ ಸಿರಿ ಮದುವೆ ಕಾರ್ಯಕ್ರಮಕ್ಕೆ sangeetha ಶೃಂಗೇರಿ ಬಂದೇ ಬರ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಎಲ್ಲೂ sangeetha ಅವರ ಸುಳಿವಿಲ್ಲ. ಕಾರ್ತಿಕ್ ಗೌಡ, ವಿನಯ್ ಗೌಡ, ನೀತು ವನಜಾಕ್ಷಿ, ಪವಿ, ಸ್ನೇಹಿತ್ ಗೌಡ, ನಮೃತಾ ಗೌಡ, ತನೀಶಾ ಮಾತ್ರ ಭಾಗಿಯಾಗಿದ್ರು. ವಿಶೇಷ ಅಂದ್ರೆ sangeetha ಶೃಂಗೇರಿ ಬದಲು ಅವರ ಅಣ್ಣ ಹಾಗೂ ಅತ್ತಿಗೆ ಮದುವೆ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ರು. ನಟಿ sangeetha ಬರಲೇಬಾರದು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮದಿಂದ ಮಿಸ್ ಆದ ಹಾಗೆ ಕಾಣ್ತಿಲ್ಲ. ಯಾವುದೋ ಮುಖ್ಯವಾದ ಕೆಲಸ ಇರಬೇಕು, ಇಲ್ಲ ಔಟ್ ಆಫ್ the station ಆಗಿರಬೇಕು. ಈ ಎರಡೇ ಕಾರಣದಿಂದ sangeetha ಗೈರಾಗಿರೋ ಸಾಧ್ಯತೆ ಇದೆ. ಎನಿವೆ, ಅದೇನೇ ಆಗಲಿ, ಸಿರಿಯವರ ಹೊಸ ಬದುಕು ಬಂಗಾರವಾಗಿರ್ಲಿ. ಲೇಟಾಗಿ ಮದುವೆ ಆದರೂ ಒಂದೊಳ್ಳೆ ಹುಡುಗನ ಕೈ ಹಿಡಿದಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.